Shakthi Astra News ಸ್ವಾಗತ. ನಾನು ಕೀರ್ತಿ.
ಗೋವಾದಲ್ಲಿ ನಡೆಯಲಿದೆ ಹದಿನಾರನೇ ಕನ್ನಡಿಗರ ಸಾಂಸ್ಕೃತಿಕ ಸಮ್ಮೇಳನ. ಐನೂರ ಒಂದು ಕುಂಭಮೇಳದ ಮೆರವಣಿಗೆಗೆ ಚಾಲನೆ ನೀಡಲಿರುವ ದಾಸರಹಳ್ಳಿ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ನಿಸಾರ್ ಖಾನ್. ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿದ ಸಂಸ್ಥೆಗೆ ಹಾಗೂ ಆಯೋಜಕರಿಗೆ ಅಭಿನಂದನೆ ತಿಳಿಸಿದ ದಾಸರಹಳ್ಳಿ ಕ್ಷೇತ್ರದ ಜನತೆ ಹಾಗೂ ನಿಸಾರ್ ಖಾನ್ ಅಭಿಮಾನಿಗಳು.
ನಮಸ್ಕಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಉಮೇಶ್ ರಾವಣ್ ಅಂತ ಮಾತಾಡ್ತೀನಿ. ನೋಡಿ, ಈಗ ಕರ್ನಾಟಕ ರಾಜ್ಯೋತ್ಸವ ನಡೀತಾ ಇದೆ ಎಲ್ಲ ಕಡೆ. ಆದರೆ ಹೊರ ರಾಜ್ಯದಲ್ಲಿ ನಡೆಯುವಂಥ ಕರ್ನಾಟಕ ರಾಜ್ಯೋತ್ಸವನ ಈ ಕರ್ನಾಟಕದಲ್ಲಿರುವಂಥವ್ರು ಆಲ್ಮೋಸ್ಟ್ ನೋಡಿರಲ್ಲ. ಆದರೆ ಇಡೀ ವಿಶ್ವ ಕರ್ನಾಟಕ ರಾಜ್ಯೋತ್ಸವ ಅಂತ ಗೋವಾದಲ್ಲಿ ಮಾಡ್ತಾರೆ. ತುಂಬ ದೊಡ್ಡ ಕನ್ನಡ ಮೇಳ ಅದು. ಗೋವಾ ಸಿ ಎಂ ಬರ್ತಾರೆ, ಆಮೇಲೆ ಮಿನಿಸ್ಟ್ರುಗಳು ಬರ್ತಾರೆ, ಸೆಂಟ್ರಲ್ ಮಿನಿಸ್ಟ್ರುಗಳು ಬರ್ತಾರೆ. ಅಂತ ವೇದಿಕೆ ಅದು. ಆದರೆ ತುಂಬಾ ದೊಡ್ಡ ವೇದಿಕೆ. ಇಲ್ಲಿಂದ ಯಾರನ್ನೂ ಅಲ್ಲಿಗೆ ಆಹ್ವಾನ ಮಾಡಲ್ಲ. ಆದರೆ ಇವತ್ತಿನ ದಿನ ನಮ್ಮ ಒಂದು ಬೆಂಗಳೂರಿನ, ಕರ್ನಾಟಕದಲ್ಲಿರುವ ಬೆಂಗಳೂರಿನ ದಾಸರಳ್ಳಿ ಕ್ಷೇತ್ರದಲ್ಲಿರುವಂಥ ನಮ್ಮ ಆತ್ಮ ಸ್ನೇಹಿತರಾದ ನಮ್ಮ ನಿಸಾರ್ ಖಾನ್ ರವ್ರನ್ನ ಆ ಒಂದು ಕುಂಭಮೇಳ ಥರ ಒಂದು ಹೆಣ್ಣು ಮಕ್ಕಳಿಗೆ ತಲೆ ಮೇಲೆ ಒಂದು ಬಿಂದಿಯನ್ನು ಬಿಂದಿಗೆಯನ್ನು ಇಟ್ಟು ಐನೂರ ಒಂದು ಜನನ ಬರುವಂತ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಸಾರ್ ಖಾನ್ ರವರನ್ನ ಆ ಚಾಲನೆ ನೀಡೋದಕ್ಕೆ ಒಂದು ಆಯ್ಕೆ ಮಾಡಿ ಅವ್ರನ್ನ ಈ ಒಂದು ಗೋವಾದಲ್ಲಿ ಅವರ ವ್ಯಕ್ತಿನ ಆಯ್ಕೆ ಮಾಡಿದಾರಲ್ಲ, ಇದು ನಮಗೆ ತುಂಬಾ ಸಂತೋಷವಾದಂಥ ವಿಚಾರ. ಯಾಕೆಂದ್ರೆ ಇದು ಎಲ್ರಿಗೂ ಸಿಗಲ್ಲ, ಇದು ಎಂತೆಂಥವ್ರು ಶತ ಪ್ರಯತ್ನ ಪಟ್ಟರು ಸಿಗಲ್ಲ. ನಮ್ಮ ನಿಸಾರ್ ಖಾನ್ ರವರಿಗೆ ಈ ಒಂದು ಸಿಕ್ಕಿರೋದು ನಮ್ಗೆ ತುಂಬಾ ಸಂತೋಷ. ಇನ್ನೊಂದೇನಂದ್ರೆ, ನಿಸಾರ್ ಖಾನ್ ರವರು ಯಾವುದೇ ಒಂದು ಜಾತಿ ನೋಡಲ್ಲ, ಯಾವುದೇ ಒಂದು ಧರ್ಮ ನೋಡಲ್ಲ, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ತಾರೆ. ಏನ್ ಈ ದಾಸರಳ್ಳಿ ಕ್ಷೇತ್ರದಲ್ಲಿ ಆಗ್ಲೂ ಅವ್ರು ಇರುವಂತ ನಮ್ಮ ಹೆಗ್ಗನಹಳ್ಳಿಯಲ್ಲಿ ತುಂಬಾ ಜನಗಳ ಹತ್ರ ಬೆರೀತಾರೆ. ಯಾವ ಭಾಷೆಯವ್ರನ್ನೂ ನೋಡಲ್ಲ, ಯಾವ ಧರ್ಮ ನೋಡಲ್ಲ, ಯಾವ ಜಾತಿ ನೋಡಲ್ಲ. ತುಂಬಾ ಎಲ್ಲರ ಹತ್ರ ಬೆಳೆಯ ಬೆರೆಯೋದ್ರಿಂದ ಅವ್ರಿಗೆ ಕೊಟ್ಟಿರುವಂತ ಆಯ್ಕೆ ಇದು ನಮ್ಗೆ ತುಂಬಾ ಸಂತೋಷ. ಇದು ನಮ್ಗೆ ಖುಷಿ ಕೊಡೋ ವಿಚಾರ, ಎಲ್ಲಾ ಕನ್ನಡಿಗರಿಗೂ ಖುಷಿ ಆಗುವಂತ ವಿಚಾರ. ಜೈ ಕರ್ನಾಟಕ, ಜೈ ಭೀಮ್.
ಓಕೆನಾ?
ಹಾ ಸರ್.
ನನ್ನ ಹೆಸರು ಸೈಯದ್ ಖಂಬಾರ್ ಅಂದ್ಬಿಟ್ಟು.
ಹಾ.
ಗೋವಾದಲ್ಲಿ ಸಮ್ಮೇಳನದಲ್ಲಿ ನಿಸಾರ್ ಅವರು ಆಯ್ಕೆ ಮಾಡಿರೋದು ನಮಗೆ ಸಂತೋಷದ ವಿಷಯ. ಯಾಕೆಂದ್ರೆ ನಾವು ದಾಸರಹಳ್ಳಿ ಸ ದಾಸರಹಳ್ಳಿ ನಗರಸಭಾ ಕ್ಷೇತ್ರದಲ್ಲಿ ನಮ್ಮ ಆಯ್ಕೆಯಾಗಿರೋ ಹುಡುಗನ್ನ ಆರಿಸಿರೋದಂದ್ರೆ ತುಂಬಾ ತುಂಬ ಸಂತೋಷದ ವಿಷಯ. ಆದ್ದರಿಂದ ಪ್ರತಿಯೊಬ್ಬರು ಅಷ್ಟೇ ಅವ್ರನ್ನ ಸಹಕರಿಸ್ಬೇಕು. ಪ್ರತಿಯೊಬ್ಬ ಜಾತಿ ಗೀತಿ ಮತ ಯಾವುದು ನೋಡೋದಿಲ್ಲ, ಅವರು ಎಲ್ಲರೂ ಒಂದಾಗಿ ಮಾಡ್ತಾರೆ. ಅವ್ರೊಂಥರ ಅಣ್ಣ ತಮ್ಮಂದಿರ ಥರ ನೋಡ್ಕೊಂತಾರೆ. ಆದ್ರೆ ಇವರು ಅಲ್ಲಿ ಹೋಗ್ತಾ ಇರೋದು ನಮ್ಗೆ ಹೆಮ್ಮೆಯ ವಿಷಯ ಮತ್ತೆ ಸಂತೋಷದ ವಿಷಯ. ಆದ್ದರಿಂದ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಇದೇ ತರ ಮುಂದೆ ನಮ್ಮ ಕ್ಷೇತ್ರದವರು ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದ ಇವ್ರಿಗೆ ಸ್ವಾಗತಿಸಲಿ, ಹೋಗಿ ಸಮ್ಮೇಳನದಲ್ಲಿ ಆಚರಿಸಿ ಬರ್ಲಿ ಸಂತೋಷವಾಗಿ ಅಂತ ಕೇಳ್ಕೊಂತೀನಿ.
हमारे निसार भाई के बारे में छोटे से आप देख रहे हो और इस एरिया में, इस मोहल्ले में, तो उनके बारे में आपसे क्या राय है? आप पब्लिक को सुनाइए, जनता देखना चाहती है।
हमको तो बहुत अच्छा लगा ये सुन करके।
हाँ जी,
एक स्टेट से एक स्टेट को बुला रहे हैं, ये बहुत खुशी की बात है।
वेरी गुड। हाँ जी,
चलो उसमें से पाँच सौ लोग हमारे उधर जाके जो सम्मान कर रहे हैं और, और खुशी हुई। एक छोटे से गांव से निकल करके इधर तक गए।
मतलब उधर जा रहे बोले तो आप गोवा जा रहे हैं हमारे निसार खान साहब।
हाँ, गोवा जी, वो सुन करके अच्छा लगा, इसलिए हम लोग इकट्ठा हुए।
हाँ जी, नहीं वहाँ पे कर्नाटक रक्षणा वेदिके भी बना रहे गोवा में जाके, तो आपको कैसा लगा? आपका सपोर्ट इसके साथ पीछे है आपका फ्रेंड सर्कल में?
बहुत बहुत अच्छा लगा, सब लोग इसके पीछे है और वहाँ के सी एम के भी शुक्रिया अदा करते हैं और वहाँ के जो भी कांग्रेस में है उन सबका शुक्रिया अदा करते
और यहाँ के जो हमारे सना भाई वगैरह बड़े बड़े लीडर मेंबर है, तो वो लोग भी इनका सपोर्ट दे रहे हैं, इनके साथ में आपकी क्या राय है?
हैं। हाँ, सब सब लोग इनके साथ में ही है, सब लोग इनके पीछे ही है।
अच्छा चलो कोई बात नहीं, वहाँ के सी एम को अच्छा, वहाँ के जो सी एम भी हमारे निसार भाई को जानते हैं, पहचानते हैं, तो आपके दिल में क्या हो रहा, खुशी महसूस हो रही है कि आगे जाना चाहिए या नहीं बढ़ना चाहिए आपका दोस्त?
बहुत खुशी की बात।
बहुत खुशी की बात है।
ನಾವು ನಮಸ್ಕಾರ. ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೆಗ್ನಹಳ್ಳಿ ಭಾಗಕ್ಕೆ ಬ್ಲಾಕ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ ನಾನು ಸತೀಶ್ ಚಂದ್ರ ಅಂತ ನನ್ನ ಹೆಸರು. ನಾವು ಈ ನಿಸಾರ್ ಖಾನ್ ಅವರಿಗೆ ಗೋವಾದಲ್ಲಿ ಹದಿನಾರನೇ ವರ್ಷದ ಏಳನೇ ಡಿಸೆಂಬರ್ ಏಳನೇ ತಾರೀಕು ನಡೆಯುವಂಥ ಹದಿನಾರನೇ ವರ್ಷದ ಕನ್ನಡ ಸಮ್ಮೇಳನಕ್ಕೆ ಆಯ್ಕೆ ಆಯ್ಕೆಯಾಗಿರುವ ನಿಸಾರ್ ಖಾನ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಅವರಿಗೆ ಇನ್ನೂ ಸ್ಥ ಹೆಚ್ಚಿನ ಸ್ಥಾನಮಾನ ಸಿಗಲಿ ಅಂತೇಳಿ ನಾನು ಶುಭ ಕೋರ್ತೀನಿ ಅವ್ರಿಗೆ.
ಬೆಂಗಳೂರು ಉತ್ತರ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಕಾಂಗ್ರೆಸ್ ಅಲ್ಲಿ. ಹಾಗೂ ನಮ್ಮ ಕನ್ನಡ
ಸಮ್ಮೇಳನ.
ಸಮ್ಮೇಳನ ಗೋವಾದಲ್ಲಿ ನಡೆಯುವಂಥ ಹದಿನಾರನೇ ವೇದಿಕೆಯ ಮೂಲಕವಾಗಿ ಐನೂರ ಒಂದು ಕಳಶದೊಂದಿಗೆ ನಡೆಯುವಂಥದಕ್ಕೆ ನಮ್ಮ ನಿಸಾರ್ ಖಾನ್ ಅವರನ್ನು ಸೆಲೆಕ್ಟ್ ಮಾಡಿರೋಂಥದ್ದು, ಅವ್ರಿಗೆ ಅಭಿನಂದನೆ ಕೊಟ್ಟಿರೋದಕ್ಕೆ ನಮ್ಮೆಲ್ಲರ ಸಂತೋಷ. ನಮ್ಮ ಕ್ಷೇತ್ರದಿಂದ ಆಯ್ಕೆ ಮಾಡಿದ್ದಕ್ಕೆ ನಾವೆಲ್ಲ ಅವ್ರನ್ನ ಅಭಿನಂದಿಸ್ತೀವಿ. ನೆಕ್ಸ್ಟು ಅವರಿಗೆ ಎಲ್ಲ ಥರದಲ್ಲೂ ನಾವು ಸೌಲಭ್ಯಗಳು ಕೊಟ್ಟು ನಮ್ಮ ಪಕ್ಷದಲ್ಲೇ ಆಗಲಿ ಎಲ್ಲದರಲ್ಲೇ ಆಗಲಿ ಅವರಿಗೆ ಒಳ್ಳೆಯ ಸ್ಥಾನಮಾನ ಕೊಡಲಿ ಅಂತೇಳಿ ದೇವರಲ್ಲಿ ನಾವು ಪ್ರಾರ್ಥಿಸ್ತೀವಿ. ಹಾಗೂ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಲುಪಿಸ್ತೀವಿ. ನಿಂತಿ ಮೈಕಲ್ ಬಾಬು.
ನನ್ನ ಹೆಸರು ವೆಂಕಟರಾಜು, ಬೆಂಗಳೂರು ಉತ್ತರ Congress committee K P C C labour cell ಉಪಾಧ್ಯಕ್ಷ. ಸೊ ಇದೇ ಡಿಸೆಂಬರ್ ನಡೆಯಲಿರುವ ಹದಿನಾರನೇ ಕರ್ನಾ ಕ- ಕನ್ನಡಿಗರ ಸಾಂಸ್ಕೃತಿಕ ಸಮ್ಮೇಳನಕ್ಕೆ ಐನೂರೊಂದು ಮಹಿಳೆಯರ ಆ, ಕುಂಭ ಕಳಸದ ಮೆರವಣಿಗೆ ಉದ್ಘಾಟಿಸಿ ಉದ್ಘಾಟಕರಾಗಿ ನಮ್ಮ ಕ್ಷೇತ್ರದ ನಮ್ಮ ಕ್ಷೇತ್ರದ ದಾಸರಹಳ್ಳಿ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗದ ನಿಸಾರ್ ಖಾನ್, ಕಾರ್ಯದರ್ಶಿಯಾದ ನಿಸಾರ್ ಖಾನ್ ಅವರು ಆಯ್ಕೆಯಾಗಿರೋದು ನಮಗೆ ತುಂಬ ಸಂತೋಷ ತಂದಿದೆ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.